ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಹಬ್ಬಕ್ಕೆ ವಿಶೇಷವಾಗಿರುವಂತಹ ಪುಟಾಣಿ ಕರ್ಚಿಕಾಯಿಯನ್ನು ತೋರಿಸ್ಕೊಡಕತ್ತೀವ್ರಿ. ಇವೆಟ್ಟು ಸಣ್ಣ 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 ಕಾಂತವ್ರಲ್ಲ, ಅಟ್ಟ ರುಚಿಯಾಗಿರುವಂತಹ ಭಾಳ ಮಸ್ತ್ ಗರಿಗರಿ ಆಗಿರುವಂತಹ ಈ ಒಂದು ಕರ್ಚಿಕಾಯಿಯನ್ನು ನಿಮ್ಗೆ ವಿತ್ ಟಿಪ್ಸ್ ಯಾವ ರೀತಿ ಮಾಡೋದು ಮತ್ತು ಮಸ್ತಂಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ ರೀ. ಅದಕ್ಕೆ ನಾವು ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಮತ್ತು ಫೇಸ್ಬುಕ್ದಾಗ ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ಪಟ್ನ ಮಾಡಿಬಿಡ್ರಿ. ನೋಡಿ ಏನು ಮಾಡ್ರಿ ಅಂತಂದ್ರೆ ಒಂದು ಪರಾತ್ನಾಗ 1.5 ಕಪ್ಪಷ್ಟ ನೀವು ಮೈದಾ ಹಿಟ್ಟನ್ನು ತಗೋರಿ. ನಾವು ನಿಮ್ಗೆ ಈಗಾಗಲೇ ಗೋಧಿ ಹಿಟ್ಟಿಂದ ತೋರಿಸಿದ್ದೀವಿ. ಗೋಧಿ ಹಿಟ್ಟ ಮತ್ತು ಬೆಲ್ಲ ಹಾಕಿ ಮಾಡೋದು ಯಾವ ರೀತಿ ತೋರಿಸಿದ್ದೀವಿ ರೀ. ಇಲ್ಲಿ ಸ್ವಲ್ಪ ಬೇರೆ ತೋರಿಸ್ತೀವಿ ಇವತ್ತು. ಅದಾದ ನಂತರ ಸ್ವಲ್ಪ ಉಪ್ಪು ಹಾಕ್ರಿ, ಅದಕ್ಕೆ ಹಾಕಿ ಒಂದ್ಸಲ ಅದನ್ನು ಮಿಕ್ಸ್ ಮಾಡಿರಿ. ಅದಾದ ನಂತರ ಇದಕ್ಕೆ ಏನು ಮಾಡಿರಿ, ಒಂದು ಪಾನಾಗ ಒಂದು ಸ್ವಲ್ಪ ತುಪ್ಪ ಕಾಯಕ ಇಡ್ರಿ. ತುಪ್ಪ 1 ಟೇಬಲ್ ಸ್ಪೂನ್ ಅಷ್ಟು ರೀ. ಅದನ್ನು ಸ್ವಲ್ಪ ಕಾಸ್ರಿ. ಕಾಸಿದಾದ್ಮೇಲೆ ಇದನ್ನು ತೊಗೊಂಡೋಗಿ ನೀವು ಹಿಟ್ಟೊಳಗೆ ಹಾಕಬೇಕಾಕತ್ರಿ. ಇಷ್ಟು ಹಾಕಿದ ನಂತರ ನೀವೇನು ಮಾಡಿರಿ, ಅದನ್ನು ಬರೋಬ್ಬರಿಯಾಗಿ ಈ ರೀತಿ ಒಂದ್ಸಲ ಮಿಕ್ಸ್ ಕೊಡ್ರಿ. ಚೆನ್ನಾಗಿ ಆ ಹಿಟ್ಟ ತುಪ್ಪದ ಜೊತೆ ಬರೋಬ್ಬರಿಯಾಗಿ ಹಿಂಗೆ ಕೂಡಿತು ಅಂತಂದ್ರೆ ಹಿಟ್ಟು ಗಂಟು ಗಂಟೆ ಆಗಿ ಚಾಲೂ ಆಕೈತಿ ಅಂತಾರಲ್ಲ ನೋಡ್ರಿ, ಹಿಂಗೆ ಆಗ್ಬೇಕ್ರಿ. ಇಷ್ಟು ಆದ್ಮೇಲ್ತ ನೀವೇನು ಮಾಡ್ರಿ, ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಲು ಹಾಕೋಂತ ಹೋಗ್ರಿ. ನೀರು ಹಾಕತಿಲ್ರಿ, ಹಾಲು ಹಾಕಕತ್ತೀವಿ ನೋಡ್ಕೊರಿ. ಅದಾದ ನಂತರ ಸ್ವಲ್ಪ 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 ಹಾಲು ಹಾಕೋಂತ ಇದನ್ನು ಕಲ್ಸ್ಕೊಂತ ಹೋಗಬೇಕು. ಕಲಿಸ್ದಂಗೆ ಕಲಿಸ್ದಂಗೆ ಆಮೇಲೆ ತಿಲ್ಲಿ ಕಣಕ ತಯಾರು ಆಗ್ತೈತ್ರಿ. ತೀತ್ರಲ್ಲ ಈ ರೀತಿಯಾಗಿ ನೀವು ಮಾಡ್ಕೊಂಡ ಇಟ್ಕೊಳ್ಬೇಕಾಕೈತ್ರಿ. ಒಂದು 10 ನಿಮಿಷ ಬಿಡ್ರಿ. ಆಮೇಲೆ ಏನು ಮಾಡ್ರಿ, ಈ ಕಡೆ ಒಂದು ಅರ್ಧ ಕಪ್ಪಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ನಾವು ಗರ್ರ ಅನಿಸಿ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೇವೆ ರೀ. ಇನ್ನು ಒಂದು ಪಾಂಡಾಗ 1 ಟೇಬಲ್ ಸ್ಪೂನ್ ಅಷ್ಟು ನಾವು 1ರಿಂದ 1.5 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳು ತಗೋರಿ. 1 ಟೇಬಲ್ ಸ್ಪೂನ್ ಅಷ್ಟು ಗಸಗಸೆಯನ್ನು ತಗೋರಿ. ಅದಾದ ನಂತರ ಒಂದು ಅರ್ಧ ಕಪ್ಕಿನ್ನ ಸ್ವಲ್ಪ ಕಡಿಮೆ ಒಣ ಕೊಬ್ಬರಿ ತುರಿಯನ್ನು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ಇಷ್ಟನ್ನು ಏನು ಮಾಡ್ರಿ ಅಂತಂದ್ರೆ ಬೆಚ್ಚಗೆ ಮಾಡೋದೈತ್ರಿ. ಭಾಳ ಹೊತ್ತಸಂಗಿಲ್ಲ, ಆದ್ರೆ ಹುರಿಬೇಕ್ರಿ. ಸಮಾಧಾನಲೆ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊಂತ ಇದನ್ನು ಏರಿ ತಿಳಿದ್ರಲ್ಲ. ಆದ್ರೆ ಭಾಳ ಕೆಂಪು ಮಾಡಕ್ಕೆ ಹೋಗ್ಬೇಡ್ರಿ, ಸಮಾಧಾನಲೆ ಅಟ್ಟ ಒಂದು ಈಟ ಆದ್ರೆ ಸಾಕ್ರಿ. ಮ್ಯಾಲ ಮ್ಯಾಲ ಅಂತೀವಿ ನೋಡ್ರಿ ನಾವು, ಹಂಗೆ ಆಗಬೇಕು. ಇಷ್ಟ ಆದ ನಂತರ ನೀವು ಇದನ್ನು ಒಂದು ಕಡೆ ತಕ್ಕೊಂಡ ಇಟ್ಕೊಂಡು ಬಿಡ್ರಿ. ಇಷ್ಟ ಆಕತಿ. ಇನ್ನು ಇದಕ್ಕೆ ಮತ್ತೇನೇನು ಹಾಕಬೇಕು ಅನ್ನೋದನ್ನು ನೋಡ್ರಿ. ಏನ್ರಿ, ಸ್ವಲ್ಪ ಏಲಕ್ಕಿ, ಒಂದು 5-6 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೋರಿ, ಅದನ್ನು ಹಾಕ್ರಿ. ಅರ್ಧ ಕಪ್ಪಷ್ಟು ನೀವು ಪುಟಾಣಿ ಹಿಟ್ಟನ್ನು ಸೇರಿಸ್ರಿ. ಅದಾದ ನಂತರ ನೆಕ್ಸ್ಟ್ ಅದಕ್ಕೇನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿ, ಅಂದ್ರೆ ಸಕ್ಕರೆನ ಮಿಕ್ಸರ್ಗೆ ಹಾಕಿದಿರಿ ನಾ ಈಗ, ಅದನ್ನು ಹಾಕೋಣ. ಒಂದೇ ಸಲ ಹಾಕ್ತಿರೋ ಎರಡು ಸಲ ಹಾಕ್ತಿರೋ ನೋಡ್ಕೊಂಡು ನಿಮಗೆ ಅರ್ಧ ಕಪ್ಕಿನ ಜಾಸ್ತಿ ಬೇಕಂದ್ರೆ ಒಬ್ಬರು ಜಾಸ್ತಿ ತಿನ್ನೋರ್ತಾರೆ, ಅವ್ರು ಹಾಕ್ಬೋದು ರೀ. ನಿಮಗಾಗಲೇ ಹೇಳತ್ತಿದ್ನ, ಬೆಲ್ಲ ಹಾಕಿನೂ ನಾವೀಗಾಗಲೇ ಕರ್ಚಿಕಾಯಿಯನ್ನು ಮಾಡಿ ತೋರಿಸಿದೀವಿ ರೀ. ನೀವು ನೋಡಿಲ್ಲ ಅಂತಂದ್ರೆ ಅದನ್ನು ಸಹ ನೋಡಿ ಹಬ್ಬಕ್ಕೆ ಅವನು ಮಾಡ್ಕೊಳ್ಬೋದು ರೀ, ನಿಮ್ಮಿಷ್ಟ. ಅದಾದ ನಂತರ ಈಗ ಇದನ್ನು ಬರೋಬ್ಬರಿಯಾಗಿ ಹೂರ್ಣ ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ನೋಡ್ರಿ, ಬರೋಬ್ಬರಿ ಐತ್ಲೋ ಅಂತ ಗೊತ್ತಾಗ್ತೈತಿ. ಒಂದು 10 ನಿಮಿಷ ಆದ್ಮೇಲೆ ಕಣಕ ನೀವು ತೆಗೆದು ನೋಡ್ಬೋದು, ಬರೋಬ್ಬರಿಯಾಗಿ ಆಗಿರ್ತೈತಿ. ಅದನ್ನು ಮತ್ತೊಮ್ಮೆ ಸಾಫ್ಟ್ ಆಗುವಂಗೆ ನೀವು ಮಿದ್ಕೊಳ್ಬೇಕಾಕೈತಿ ರೀ. ಅದಾದ ನಂತರ ಇದ್ರಾಗ ಹೆಂಗೆ ಬೇಕೋ ನೋಡ್ಕೊಂಡು ಹಂಗೆ ಉಳ್ಳಿಗಳನ್ನು ತಕ್ಕೊಂಡ ಇಟ್ಕೋರಿ. ಉಳ್ಳಿಗಳನ್ನ ಪೇಡೆ ಮಾಡಿ ನೀವು ಇಟ್ಕೊಳ್ಬೇಕಾಕೈತ್ರಿ, ತಿಳಿದ್ರಲ್ಲ? ಇಷ್ಟಂತೂ ಮಾಡ್ತೀರಿ. ಮುಂದಕ್ಕೆ ಅದನ್ನು ಸ್ವಲ್ಪ ಹಿಟ್ಟಿನಾಗ ಎದ್ದಿ ಇನ್ನು ಎಲೆಯನ್ನು ನಾವು ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕಾಕೈತ್ರಿ. ಎಲೆಯನ್ನು ಚಂದಂಗಿ ಈ ರೀತಿ ಒಂದು ಸ್ವಲ್ಪ ಉದ್ದ ಮಾಡಿದಂಗೆ ಮಾಡಿ ಲಟ್ಟಿಸಿದ್ರಿ ಅಂತಂದ್ರೆ ನಿಮ್ಗೆ ಹೂರ್ಣ ತುಂಬಾಕ ಈಸಿ ಆಗ್ತೈತ್ರಿ. ಕರ್ಚಿಕಾಯಿಯನ್ನು ನೀವು ಹಿಂಗೆ ಲಟ್ಟಿಸಿ ಕೈಯಿಂದನ ತುಂಬಿ ಅಲ್ಲೇ ಮಡಿಸಿ ಹಂಗೂ ಮಾಡ್ಬೋದು ರೀ. ಇಲ್ಲ ಕರ್ಚಿಕಾಯಿ ಮಣಿ ಇದ್ದರೆ ಕರ್ಚಿಕಾಯಿ ಮನೆ ಒಳಗೆ ಹಾಕಿ ಸ್ವಲ್ಪ ಒತ್ತಿ ಅದಾದ ನಂತರ ನಡಬಾರ್ಕ ಹೂರ್ಣ ತುಂಬಿ ಅದನ್ನು ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ನೀವು ಸ್ವಲ್ಪ ಜಲ್ದಿ ಆಗಲಿ ಕೆಲಸ ಅನ್ನೋಕೆ ಹಿಂಗೆ ಮಾಡ್ರೂ ನಡಿತೈತ್ರಿ. ನಿಮ್ಗೆ ಮೊದಲಿಂದ ಗೊತ್ತಿತ್ತು ಅಂತಂದ್ರೆ ತಿಗೋರಿ, ಹಿಂಗೆ ಸೈಡ್ ಎಕ್ಸ್ಟ್ರಾ ಇದ್ದಿದ್ದನ್ನ ತೆಗೆದು ಬಿಡ್ರಿ. ಅಂದ್ರೆ ನಾ ಇದನ್ನ ಹೇಳತ್ತಿಲ್ಲ ರೀ. ಏನು ರೀ ಮೊದಲಿಂದ ಅಂತಂದ್ರೆ ಎಲ್ಲರೂ ಒಬ್ರಿಗೊಬ್ರು ಮನೆಗೆ ಹೋಗಿ ಕರ್ಚಿಕಾಯಿಗಳನ್ನ ಮಾಡಿ ಬರ್ತಿದ್ರಿ. ಅಂದ್ರೆ ಅವ್ರಿಗೆ ಸ್ವಲ್ಪ ಪಟ್ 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 ಅಂತ ಕೆಲಸ ಆಗ್ತಿತ್ತು, ಮತ್ತು ಎಲ್ಲರೂ ಕೈ ಕೈಯಾಗಿ ಮಾಡಿದಂಗೆ ಆಗ್ತೈತ್ರಿ. ಈಗ ಅಂಥವೆಲ್ಲ ಕಡಿಮೆ, ಈಗ ಆನ್ಲೈನ್ದಾಗ ಸಿಕ್ಬಿಡ್ತಾವ್ರಿ, ಮತ್ತೆ ಯಾಕೆ ಹೋಗ್ತೀರಿ? ಈಗ ಮುಂದಕ್ಕೆ ಬರ್ರಿ, ನಾವು ಮತ್ತೆ ಕರ್ಚಿಕಾಯಿ ಕಡೆನ ಬರೋಣ, ಭಾಳ ದೂರ ಹೋಗೋದು ಬೇಡ. ಏನ್ರಿ ನೋಡಿ, ಚಲೋ ನಂಗೆ ಹಿಂಗೆ ಎಲಿಗಳನ್ನು ನೀವು ಎಲ್ಲನೂ ಲಟ್ಟಿಸ್ಬೇಕ್ರಿ. ಸ್ವಲ್ಪ ಉದ್ದು ಮಾಡ್ರಿ, ಆಮೇಲೆ ಈ ಕರ್ಚಿಕಾಯಿ ಮನೆಯೊಳಗಿಟ್ಟ ತುಂಬ್ರಿ. ನೀವು ಇಲ್ಲಿ ದಂಡಿಗೆ ಸ್ವಲ್ಪ ಹಾಲು ಹಚ್ಚಿನೂ ಕ್ಲೋಸ್ ಮಾಡ್ಬೋದ್ರೆ, ಅಂಟುಕೊಳತ್ತಿಲ್ಲ ಹಂಗೆ ಹಿಂಗೆ ಅನಿಸಿತು ಅಂತಂದ್ರೆ ನೀವು ಹಂಗೆ ಮಾಡ್ರೂ ನಡಿತೈತ್ರಿ. ಆಮೇಲೆ ಎಕ್ಸ್ಟ್ರಾ ಇದ್ದಿದ್ದನ್ನು ತೆಗೆದು ಬಿಡೋದು. ಇಷ್ಟ ಮಾಡಿ ನೀವು ಎಲ್ಲ ಕರ್ಚಿಕಾಯಿಗಳನ್ನ ರೆಡಿ ಮಾಡ್ಕೊಳ್ಬೇಕಾಕೈತ್ರಿ. ಇನ್ನು ಇವೇನು ಎಣ್ಣೆಯಾಗ ಹೋಗಿ ಹೊಡಿತಾವು ಗಿಡಿತಾವು ಅಂಥದ್ದು ಏನು ಸಮಸ್ಯೆ ನಿಮಗೆ ಬರೋದಿಲ್ಲ. ಎಲ್ಲ ಚಲೋತ್ನಂಗಿನ ಆಗ್ತಾವು, ಬರಬ್ಬರಿಯಾಗಿನ ಆಗ್ತಾವ್ರಿ. ಮನಸ್ಸು ಕೊಟ್ಟು ಮಾಡತ್ತೀರಿ ಅಂದ್ರೆ ಹೆಂಗೆ ಬರಬ್ಬರಿ ಆಗೋದಿಲ್ಲ ರೀ. ಈಗ ಒಂದು ಪ್ಲೇಟ್ನಾಗ ಎಲ್ಲನೂ ಮಾಡಿ ಇಟ್ಕೋರಿ. ಆಮೇಲೆ ಆ ಕಡೆ ಎಣ್ಣೆ ಕಾಯಕ್ಕೂ ನೀವು ಇಟ್ಟಿರ್ಬೇಕಾಕೈತ್ರಿ. ಎಣ್ಣೆ ಕಾದಾದ್ಮೇಲೆ ಈ ಕರ್ಜಿಕಾಯಿಗಳನ್ನ ಒಂದೊಂದು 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 ನೀವು ಎಣ್ಣೆಗೆ ಬಿಟ್ಟ ಕರಿದು ತೆಗಿಬೇಕಾಕೈತ್ರಿ. ಸ್ವಲ್ಪ ಹಾಕೋಟಿಗೆ ನೋಡ್ಬೋದು ನೀವು, ತಿರ್ಗಾಕತ್ತು ಉಬ್ಬಾಕತ್ತು ಚೆನ್ನಾಗಿ ಬರ್ತಾವ್ರಿ. ಹಿಂಗೆ ನಿಮ್ಮ ಕರ್ಜಿಕಾಯಿಗಳನ್ನ ಮಾಡ್ಕೊಳ್ಬೋದು ರೀ. ನೋಡಿ, ಸ್ವಲ್ಪ ಟೈಮ್ ಆದ್ಮೇಲೆ ಅವನ್ನ ತಿರುಗಿಸಾಕ್ರಿ, ಎರಡು ಸೈಡ್ ಮತ್ತೆ ಈ ಕಡೆ ತಿರುಗಿಸಾಕ್ರಿ. ಹಿಂಗೆ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡ್ಕೊತ ಇರಬೇಕು. ಅದಾದ ನಂತರ ಕರ್ಚಿಕಾಯಿಗಳು ಉಬ್ಬಿ ಚಂದಂಗೆ ಬರ್ತಾವು. ಇಷ್ಟ ಮಾಡಿದ್ರಿ ಅಂತಂದ್ರೆ ಏಕದಮ್ ಪದ್ಧತಿಯಾಗಿರುವಂತಹ ಕರ್ಚಿಕಾಯಿಗಳು ತಯಾರಾದವು ಅಂತೇಳಿ ಅರ್ಥ ರೀ. ನಿಮಗಾಗಲೇ ಹೇಳತ್ತಿದ್ನ, ಭಾಳ ಚಲೋ ಬರ್ತಾವ್ರಿ. ನೀವು ಕಡಿಮೆ ಸಮಯದಾಗ ಮಾಡ್ಕೊಳ್ಬೋದು ರೀ. ಮತ್ತು ಮತ್ತೆ ಯಾಕೆ ತಡ ಮಾಡ್ತೀರಿ? ಮತ್ತು ನಿಮಗಾಗಲೇ ಮತ್ತೊಮ್ಮೆ ನಾವು ನೆನಪು ಮಾಡತ್ತಿದ್ದೀವಿ, ಗೋಧಿ ಹಿಟ್ಟಿಂದ ಮಾಡಬೇಕಿಲ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಾವು ಈಗಾಗಲೇ ಮಾಡಿ ತೋರಿಸಿದ್ದೀವಿ. ಆಮೇಲೆ ಅದ್ರಾಗ ಮತ್ತೆ ಹೂರ್ಣ ಬೇರೆ ಇರ್ತದೆ ರೀ. ನಿಮಗೆ ಸಾಂಪ್ರದಾಯಿಕವಾಗಿ ಮಾಡುವಂಥ ಕರ್ಜಿಕಾಯಿಗಳನ್ನ ನಾವು ನಿಮಗೆ ಅದನ್ನು ಹೂರ್ಣ ಮಾಡಿ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ತೋರಿಸಿದ್ದೀವಿ. ನಮ್ಮ ಚಾನಲ್ನ ನೀವು ರೆಗ್ಯುಲರ್ ವೀಕ್ಷಕರಾಗಿದ್ದರೆ ನಿಮಗೆ ನಾ ಹೇಳೋದು ಬೇಕಾಗಿಲ್ಲ ರೀ, ಗೊತ್ತಾಗಿರ್ತೈತಿ. ಅದಕ್ಕೆ ಇಂಥವನ್ನ ಮರಿಬಾರ್ದು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಜಲ್ದಿ ಮಾಡಿಬಿಡ್ಬೇಕ್ರಿ ಈಗ. ಆಮೇಲೆ ಈ ಎಲ್ಲ ಕರ್ಚಿಕಾಯಿಗಳನ್ನ ನೀವು ನೋಡ್ಬೋದು, ಗರಿಗರಿಯಾಗಿ ಚಂದಂಗೆ ಕಾಣುವಂಗೆ ಮಸ್ತಾಗಿನ ಸಣ್ಣ ಸಣ್ಣ ಪುಟಾಣಿ ಕರ್ಚಿಕಾಯಿ ಬಂದವು. ಯಾವತ್ತೂ ಮಾಡಿರಲಿಲ್ಲ ಪುಟಾಣಿ ಕರ್ಚಿಕಾಯಿ ಅಂತಂದ್ರೆ ಒಂದು ಸಲ ನೀವು ತಪ್ಪಲಾರ್ದ ಮಾಡಿ ಟ್ರೈ ಮಾಡಿದ ಮೇಲೆ ಹೆಂಗೆ ಬಂದಿದ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.